ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ಬೀದಿಗೆ ಬಿದ್ಲ ಝಾನ್ಸಿ? ಓ ಮೈ ಗಾಡ್, ಬೀದಿಗೆ ಬಿದ್ದಿದ್ದಷ್ಟೇ ಎಲ್ಲ ಬೀದಿಲಿ ನಿಂತ್ಕೊಂಡು ಜಟಾಪಟಿ ಮಾಡಿ ಎಲ್ಲ ಹೆಂಗಸ್ರನ್ನ ಕೂಡ ತರಾಟಕ್ಕೆ ತೊಗೊಂಡಿದ್ದೆ. ಚಂಡಿ ಚಾಮುಂಡ ಅವತಾರ ತಾಳಿದ್ದೆ, ಇಡೀ ಬೀದಿಗೆ ಕ್ವೀನ್ ಆಗ್ತದಾಳೆ ಝಾನ್ಸಿ. ಮೈ ಗಾಡ್, ಯಾವ ವಿಷಯದಲ್ಲಿ ಏನು ಕತೆ? ಬಿಂದಿಗೆ ಹಿಡ್ದ ಝಾನ್ಸ್ಕಿ ಬಿಂದಿಗೆ ಹಿಡ್ಕೊಂಡೆ ಜಗಳಕ್ಕೆ ನಿಂತೇ ಬಿಟ್ಲು. ಓ ಮೈ ಗಾಡ್, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಪ್ರೀತಿ ಮಾಡೋಕೆ ಶುರು ಮಾಡಿದ ಝಾನ್ಸಿ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ತನ್ನ ಗಂಡನ ಜೊತೆ ಬದುಕ್ತೀನಿ ಅಂತ ಡಿಸೈಡ್ ಮಾಡ್ತಾಳೆ. ಹಾಗಾಗಿ ಇಲ್ಲಿ ಝಾನ್ಸಿ ರಾಘುಗೆ ಡಿವೋರ್ಸ್ ಕೊಡುವುದಿಲ್ಲ ಅಂದಾಗ ಇಲ್ಲಿ ಇಡೀ ಮನೆ ಪಲ್ಲವಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದ ರಾಘುಗೆ ಝಾನ್ಸಿನ ಮನೆ ಕರ್ಕೊಂಡು ಬಾ, ಈ ಮಿಡಲ್ ಕ್ಲಾಸ್ ಲೈಫ್ ನನ್ನ ಆಕೆಗೆ ಸಾಕು ಮಾಡಿಸಿದೆ, ಈ ಮನೆಯಿಂದ ಆಕೆನೇ ಆಚೆ ಹೋಗಿ ನಿಮಗೆ ಡಿವೋರ್ಸ್ ಕೊಡಬೇಕು, ಆ ರೀತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಮನೆಯವರೇ ಜೀವ ಪ್ರಾಣ ನನ್ನ ಬದುಕು ಅಂತ ಅನ್ಕೊಂಡಿರೋ ರಾಘು ಶ್ರೀಮಂತಿಕೆಯಲ್ಲಿ ಸುಪ್ಪತ್ತಿಗೆಯಲ್ಲಿ ಬೆಳೆದಂಥ ಝಾನ್ಸಿನ ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಬಲಗಾಲಿಟ್ಟು ಒಳಗೆ ಬಂದ ಝಾನ್ಸಿ ಕತೆ ಹೇಳುತ್ತೀರೋದು, ನಿಂತರು ಕುಂತ್ರು ತಪ್ಪು, ಮಲ್ಗಿದ್ರು ಕಷ್ಟ, ಕೂತ್ರು ಕಷ್ಟ. ನಿಜವಾಗ್ಲೂ ಆ ಒಂದು ಲೈಫ್ ಸ್ಟೈಲನ್ನು ಅನುಭವಿಸಿದ ಝಾನ್ಸಿ ಈ ಲೈಫ್ ಸ್ಟೈಲ್ಗೆ ಒಕ್ಕೊಳ್ಳೋ ಅಷ್ಟರಲ್ಲಿ ನಿಜವಾಗ್ಲೂ ಸಾಕು ಸಾಕಾಗಿ ಹೋಗ್ತದೆ. ಅಷ್ಟೇ ಅಲ್ಲ, ನಿಜವಾಗ್ಲೂ ಎಲ್ಲ ಕೆಲಸನೂ ಕೂಡ ಇಲ್ಲಿ ಝಾನ್ಸಿ ಮಾಡಬೇಕಾಗದ. ಇಡೀ ಲಿಸ್ಟನ್ನೇ ಕೊಡ್ತಿದ್ದಾರೆ. ನೀನು ಈ ಮನೆ ಸೊಸೆ ಅನ್ಸ್ಕೋಬೇಕು ಅಂದರೆ, ಈ ಮನೆ ಸೊಸೆ ಆಗಿರಬೇಕು ಅಂದರೆ ಈ ಮನೆಯ ಎಲ್ಲ ಜವಾಬ್ದಾರಿಯನ್ನು ನೀನು ವಹಿಸ್ಕೋಬೇಕಾಗತ್ತ. ಎದ್ದು ನೀರು ಹಾಕಿ ರಂಗೋಲಿ ಬಿಡುವುದರಿಂದ ಹಿಡಿದು ಮಲಗೋ ತನಕ ಪ್ರತಿಯೊಂದು ಕೆಲಸ, ಅಡುಗೆ, ಬಟ್ಟೆ ಪ್ರತಿಯೊಂದನ್ನು ಕೂಡ ನೀನೇ ಮಾಡಬೇಕಾಗತ್ತ ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ನಾನು ಒಬ್ಬಳೇ ಎಲ್ಲನೂ ಕೂಡ ಮಾಡಬೇಕಾ ಅಂತದ್ದಾಗೆ, ಹೌದು ನೀನೇ ಮಾಡಬೇಕು, ಯಾಕಂದರೆ ಇದು ನಿನ್ನ ಮನೆ ಅಲ್ವಾ, ಈ ಮನೆ ಸೊಸೆ ನೀನಲ್ವಾ ಅಂತ ಹೇಳ್ತಿದ್ದಾರೆ ಮನೆ ಮಂದಿ, ಅಜ್ಜಿ, ಪಲ್ಲವಿ ಎಲ್ಲರೂ ಕೂಡ. ಇದರಿಂದಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ರಾಯ್ಗೆ ಈ ವಿಷಯನ ಹೇಳಿದಾಗ, ಏನು ಮೇಡಮ್ ಇಡೀ ಜವಾಬ್ದಾರಿ ನಿಮ್ಮ ಕೈಗೆ ಸಿಗ್ತದೆಯಾ, ಸೂಪರ್ ಮೇಡಮ್ ನೀವು ಅಂತ ಹೇಳ್ತಿದ್ರೆ, ಜವಾಬ್ದಾರಿ ಅಂದರೆ ಏನು ಅನ್ಕೊಂಡ್ಬಿಟ್ಟಿದ್ಯಾ, ಎಲ್ಲ ಕೆಲಸ ನಾನೇ ಮಾಡ್ಬೇಕಂತ ಕೇಳಿದ್ರೆ ಅವ್ರವ್ರ ಕೆಲಸ ಮಾಡ್ಕೋಬೇಕು ಅಂದರೆ ಇಲ್ಲಿ ಅವ್ರವ್ರ ಕೆಲಸ ಎಲ್ಲ ಅವರೇ ಮಾಡ್ಕೋತಾರೆ, ಇಡೀ ಮನೆ ಕೆಲಸ ನೀನು ಮಾಡಬೇಕು, ನಮ್ಮ ಮಿಡಲ್ ಕ್ಲಾಸ್ ಲೈಫೇ ಹೀಗೆ, ಹೆಲ್ತ್ ಚೆನ್ನಾಗಿರಬೇಕು, ಹಾಗೆ ಹೀಗೆ ಅಂತೆಲ್ಲನೂ ಕೂಡ ಹೇಳ್ತಾರೆ. ಎಲ್ಲನೂ ನಾನೇ ಮಾಡೋಕ್ಕಾಗತ್ತಾ ಅಂತಿದ್ರೆ, ಮೇಡಮ್ ಅವರೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಕೈಯಲ್ಲಿ ದುಡ್ಡಿರೋದಿಲ್ಲ, ಇನ್ನೇನು ಮಾಡ್ತಾರೆ, ಅದೇ ಕಾರಣಕ್ಕೋಸ್ಕರ ಈ ರೀತಿ ಮನೆ ಕೆಲಸನ ಅವ್ರವ್ರ ತನ್ನ ಅವರವರೇ ಮಾಡ್ಕೋತಾರೆ. ಆದರೆ ನಿಮ್ಗೇನು ಕಡಿಮೆ, ಹೋಗ್ಬಿಟ್ಟು ಕೆಲಸದವ್ನ ಇಟ್ಕೊಳ್ಳಿ, ಆಗ ಎಲ್ಲ ಕೂಡ ಸಾರ್ಟ್ ಔಟ್ ಆಗತ್ತೆ ಅಂದಾಗ ಸರಿ ಆಯಿತು, ಇದೇ ಒಂದು ಗುಡ್ ಪ್ಲ್ಯಾನ್ ಅಂದ್ಕೊಂಡಿದ್ದೆ. ಇಲ್ಲಿ ಝಾನ್ಸಿ ಕೆಲಸದವ್ರಿಗೆ ಹೇಳೇ ಬಿಡ್ತಾರೆ. ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಇರಬೇಕಿದ್ರೆ ಕೆಲಸದವ್ರು ಬರ್ತಾರೆ. ಯಾರು ನೀನು ಅಂದಾಗ ನಾನು ಮಂಜುಳಾ ಅಂತ ಈ ಮನೆ ಕೆಲ್ಸಕ್ಕೆ ಬಂದಿದ್ದೀನಿ ಅಂತಾರೆ. ಯಾರಮ್ಮ ನಿನ್ನ ಕೆಲ್ಸಕ್ಕೆ ಕರೆದಿದ್ದು, ನಮ್ಮನೆ ಕೆಲಸ ನಾವೇ ಮಾಡ್ಕೊಂಡ್ರೆ ಸಾಕಾಗಿದೆ, ನಿನ್ನನ್ನು ಬೇರೆ ಕೆಲ್ಸಕ್ಕೆ ಇಟ್ಕೋಬೇಕಾ ಅಂತದಾಗೆ ಝಾನ್ಸಿ ಬಂದಿದ್ದೆ. ನಾನೇ ಅವ್ರನ್ನ ಕೆಲಸಕ್ಕೆ ಅಪಾಯಿಂಟ್ ಮಾಡಿದ್ದು, ಇಡೀ ಮನೆ ಕೆಲಸ ಎಲ್ಲ ಮಾಡೋ ಕಷ್ಟ ಆಗತ್ತಲ್ವ, ನೀವೇನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಹಾಗಾಗಿ ನಿಮ್ಮ ಕೆಲಸ ನೀವೇ ಮಾಡ್ಕೋತೀರಾ, ದುಡ್ಡಿಲ್ಲ ಅಂತ. ಆದರೆ ನಾನು ಬಂದಿದ್ದೇನಲ್ವ, ನಾವು ಯಾಕೆ ಮಾಡ್ಕೋಬೇಕು? ಅದೇ ಕಾರಣಕ್ಕೆ ಕೆಲಸದವ್ರನ್ನ ಕರ್ತಿದ್ದೀನಿ, ಅವರೇ ಮಾಡ್ತಾರೆ, ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿದಾಗ ಏನು ಹೇಳ್ತಿದ್ಯಾ, ನಮ್ಮನೆ ಕೆಲಸ ನಾವೇ ಮಾಡಬೇಕು, ತಗ್ಗಿ ಬಗ್ಗಿ ಕೆಲಸ ಮಾಡಿದರೆ ಆರೋಗ್ಯನೂ ಚೆನ್ನಾಗಿರತ್ತೆ, ಈ ರೀತಿ ಕೆಲಸದವ್ರನ್ನೆಲ್ಲ ನಾವು ಇಟ್ಕೊಳ್ಳೋದಿಲ್ಲ, ಮೊದಲು ಇವರನ್ನು ಕಳಿಸು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ಜಾನ್ಸಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಒಂದು ಹೇಳ್ತೀನಿ ಕೇಳಿಸ್ಕೊ, ನಿನಗೆ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ಇಲ್ಲಿಂದ ಹೊರಟ್ಬಿಡು. ಈಗ ನಮ್ಮ ಮನೆಗೆ ನೀರು ಬೇಕಾಗಿದೆ, ನಲವತ್ತು ಬಿಂದಿಗೆ ನೀರು ಬೇಕು, ನೀನು ಹೋಗ್ಬಿಟ್ಟು ನೀರನ್ನು ಹೋಗಿ ತಗೊಂಡು ಹೊರಗಡೆ ಹೋಗಿ ಇಟ್ಕೊಂಡು ಬರಬೇಕು, ಇಲ್ಲ ಅಂದರೆ ನೀನು ಮನೆಯಿಂದ ಹೊರಡ್ಬೋದು ಅಂತ ಪಲ್ಲವಿ ಮತ್ತು ಅತ್ತೆ ಅಜ್ಜಿ ಎಲ್ಲರೂ ಕೂಡ ಹೇಳಿದಾಗ ಈ ಕಡೆ ಝಾನ್ಸಿ ನನಗೆ ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದಾಗ ಹೋಗು ರೋಡಲ್ಲಿ ಗೊತ್ತಾಗುತ್ತೆ, ನಲ್ಲಿ ಎಲ್ಲಿದೆ ಅಂತ ಗೊತ್ತಾಗೋದಿಲ್ವ ನಿನಗೆ ಅಂತ ಹೇಳಿ ಬಿಂದಿಗೆ ಕೊಟ್ಟು ಝಾನ್ಸಿನ ಕಳಿಸ್ತಾರೆ. ಈ ಕಡೆ ಬಿಂದಿಗೆ ಇಟ್ಕೊಂಡು ಹೋದಂಥ ಝಾನ್ಸಿ ಇಲ್ಲಿ ನೀರು ಎಲ್ಲಿದೆ ಅಂತ ಕೇಳಿ ನೀರಿರೋ ಕಡೆ ಹೋಗ್ತಿದ್ದಾಗೆ ಅಲ್ಲಿ ನಲ್ಲಿ ಬಿಂದಿಗೆಗಳನ್ನ ಹಿಡ್ಕೊಂಡು ಎಷ್ಟು ಹೆಂಗಸರು ನನ್ನ ಫಸ್ಟು ನಿನ್ನ ಫಸ್ಟು ಅಂತ ಹೇಳಿ ಜಗಳ ಮಾಡ್ತಿದ್ದಾರೆ. ಅದನ್ನು ನೋಡಿದ್ದ ಝಾನ್ಸಿ ಗಾಬರಿ ಬಿದ್ದು ಹೋಗ್ಬಿಡ್ತಾಳೆ. ಏನಪ್ಪ ಇದು, ನಾನಿಲ್ಲಿ ನೀರು ತೊಗೊಳ್ಳೋಣ ಅಂತ ಬಂದರೆ ಇಲ್ಲೇ ಕ್ಯೂ ಕಟ್ಲೆ ನಿಂತ್ಕೊಂಡು ಜಗಳ ಮಾಡ್ತಿದ್ದಾರಲ್ಲ, ಇವ್ರ ನಡುವೆ ನಾನು ಹೇಗೆ ಹೋಗಿ ನೀರು ತೊಗೊಂಡು ಬರಲಿ ಅಂತ ಅಂದ್ಕೊಂಡಿದ್ದೆ. ಅವ್ರ ನಡುವೆ ನುಕ್ಕೊಂಡು ಹೋಗಿ ಹೇಗೋ ಜಗಳ ಮಾಡ್ತಿದ್ದಾರೆ. ನೀರು ತೊಗೊಂಡು ಬಂದ್ಬಿಡೋಣ ಅಂದ್ಕೊಂಡಿದ್ದೆ, ಅವ್ರ ಬಿಂದಿಗೆ ಇಟ್ಟು ತನ್ನ ಬಿಂದಿಗೆನ ಇಟ್ಬಿಡ್ತಾಳೆ. ಜಗಳ ಆಡ್ತಿದ್ದ ಎಲ್ಲ ಹೆಂಗಸ್ರುಗಳು ಒಟ್ಟುಗೂಡಿದೆ, ಏನಮ್ಮ ಇದು, ನಮ್ಮ ಬಿಂದಿಗೆನ ತಳ್ಳಿ ನಿನ್ನ ಬಿಂದಿಗೆ ಇಟ್ಕೊಂಡಿದ್ಯಾ ಅಂತ ಹೇಳಿ ನೀರನ್ನೇ ಚೆಲ್ಬಿಡ್ತಾರೆ. ಏನಿದು, ನೀವೆಲ್ಲ ಜಗಳ ಮಾಡ್ತಿದ್ರೆ ಅದೇ ಕಾರಣಕ್ಕೆ ನಾನೇ ನೀರು ಇಟ್ಕೊಳ್ಳೋಣ ಅಂತ ಬಂದೆ, ನೀರೆಲ್ಲ ಚೆಲ್ಬಿಟ್ರಲ್ಲ ನೀವು ಅಂದಾಗ ಯಾರು ನೀನು, ನಾವು ಜಗಳ ಮಾಡ್ತಿದ್ರೆ ಅದನ್ನು ಯೂಸ್ ಮಾಡ್ಕೊಂಡು ನೀನು ನೀರು ಇಟ್ಕೊಳ್ಳೋಕೆ ಬರ್ತಿದ್ಯಾ, ಇಲ್ಲೆಲ್ಲ ನಿಂತಿರೋರು ಕಾಣಿಸ್ತಿಲ್ವಾ, ಕ್ಯೂ ಅಲ್ವಾ, ಹೌದು ಯಾರು ನೀನು ಅಂತ ಕೇಳಿದಾಗ ಅದೇ ಮಂಜುಳಮ್ಮ ಇದ್ದಾರಲ್ವ, ಅವ್ರ ಸೊಸೆ ರಾಘು ಹೆಂಡತಿ ಅಂದಾಗ ಆ ಮಂಜುಳಮ್ಮನ ನೆನ್ನೆ ತಾನೇ ನಮ್ಮ ಜೊತೆ ಜಗಳ ಆಡಿ ನೀರು ತೊಗೊಂಡು ಹೋಗಿದ್ದಾಳೆ, ಈ ರೀತಿ ಎಲ್ಲ ನೀರು ಇಟ್ಕೊಳ್ಳೋಕೆ ಬರೋಂಗಿಲ್ಲ, ನೀನು ಸುಮ್ಮನೆ ಹೋಗ್ತಾ ಇರುವಂಥ ಜಗಳ ಮಾಡಿ ಕಳಿಸ್ಬಿಡ್ತಾರೆ. ಇತ್ತ ಕಡೆ ನಾನು ನೀರು ತೊಗೊಂಡು ಬಂದಿಲ್ಲ ಅಂತ ಮನೆಗೆ ಹೋದರೆ ಏನಿದು ನೀರು ತೊಗೊಂಡು ಬಾ ಅಂದರೆ ಖಾಲಿ ಬಿಂದಿಗೆ ತೊಗೊಂಡು ಬಂದಿದ್ಯಾ, ಈ ರೀತಿ ಎಲ್ಲ ಇರುವ ಹಾಗಿಲ್ಲ, ಹೋಗಿ ನೀರು ತೊಗೊಂಡು ಬಾ, ನೀನು ಅವ್ರಿಗೆ ಏನು ಮಾಡ್ತೀಯೋ ಗೊತ್ತಿಲ್ಲ ನಮಗೆ ಅಂತ ಹೇಳಿದ್ರೆ ಎಷ್ಟು ಜಗಳ ಮಾಡ್ತಿದ್ದಾರೆ, ಅಲ್ಲಿ ಹೇಗೆ ನೀರು ತೊಗೊಂಡು ಬರೋಕ್ಕಾಗತ್ತೆ ಅಂತ ಝಾನ್ಸಿ ಹೇಳಿದರೆ ಆಗಲ್ಲ ಅಂದರೆ ಹೊರಡ್ಬೋದು ಈ ಮನೆಯಿಂದ, ಯಾರೂ ನಿನ್ನ ಫೋರ್ಸ್ಫುಲಿ ಇಟ್ಕೊಂಡಿಲ್ಲ ಅಲ್ವಾ ಅಂತ ಹೇಳಿದಾಗ ಇಲ್ಲ ನಾನು ಈ ಮನೇಲೇ ಇರ್ತೀನಿ, ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿದಾಗ ಏನು ಮಾಡ್ತೀಯೋ ಗೊತ್ತಿಲ್ಲ, ನೀರು ತೊಗೊಂಡು ಬಾ, ಅವ್ರ ಜೊತೆ ಜುಟ್ಟಿಟ್ಕೊಂಡು ಜಗಳ ಆಡ್ತೀಯೋ ಅವ್ರನ್ನ ಓಲೈಸ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ, ನೀರು ತೊಗೊಂಡು ಬಾ ಅಂತ ಹೇಳಿ ಅತ್ತೆ ಹೇಳ್ತಾರೆ. ತದನಂತರ ಝಾನ್ಸಿ ಹೋಗ್ತಿದ್ದಾಳೆ ನೀರು ತೊಗೊಂಡು ಬರಲಿಕ್ಕೆ. ಇತ್ತ ಕಡೆ ಝಾನ್ಸಿ ಅತ್ತೆ ಮಗ ಪ್ರಣವ್ ನಿಜವಾಗ್ಲೂ ಕೂಡ ಬದಲಾಗಿಬಿಟ್ಟಿದ್ದಾರೆ. ಅಪ್ಪ ಕೂಡ ಇಲ್ಲಿ ಮಗಂಗೆ ನೋಡು ಪ್ರಣವ್, ನಿಮ್ಮ ಅಮ್ಮನ ವಿರುದ್ಧ ನೀನು ಮಾತಾಡ್ದೆ ಅಲ್ವಾ, ನಿಜವಾಗ್ಲೂ ಖುಷಿ ಆಗ್ತದ, ನಿಮ್ಮಮ್ಮ ದುಡ್ಡು ದುಡ್ಡು ಅಂತ ನಿನ್ನ ಬದುಕನ್ನೇ ಹಾಳು ಮಾಡ್ತಿದ್ದಾಳೆ, ನಮ್ಮ ಜೀವನಕ್ಕೆ ಒಂದು ಬಾಳ ಸಂಗಾತಿ ಬೇಕು, ಆಕೆ ದುಡ್ಡಿರೋಳೆ ಆಗಿರ್ಬೇಕು ಅಂತಿಲ್ಲ, ನೀನು ಝಾನ್ಸಿನ ದುಡ್ಡಿದೆ ಅವಳ ಹತ್ರ ಅಂತ ಮದುವೆ ಆಗಬೇಕು ಅನ್ಕೊಂಡಿದ್ಯಾ, ಇಡೀ ಆಸ್ತಿ ಉಳಿಯೋದಕ್ಕೆ, ಆಸ್ತಿಗೋಸ್ಕರ ಎಂದೂ ಮದುವೆ ಆಗಬಾರ್ದು, ಒಬ್ಬ ಬಡವ್ರ ಮನೆ ಹುಡುಗಿನ ಮದುವೆ ಆಗ್ಬಿಡು, ನೆಮ್ಮದಿಯಾಗಿರ್ತೀಯ. ಈ ರೀತಿ ಆಸ್ತಿ ಅವ್ರನ್ನ ಮದುವೆ ಆದರೆ ನನ್ನ ಬದುಕು ನಿನ್ನಂತ ನನ್ನ ಬದುಕಿನಂತೆ ನಿನ್ನ ಬದುಕು ಕೂಡ ಆಗತ್ತೆ. ನನಗೆ ಖಂಡಿತ ನನ್ನ ಬದುಕಿನಂತೆ ನಿನ್ನ ಬದುಕು ಆಗೋದು ಇಷ್ಟ ಇಲ್ಲ. ಇವತ್ತು ಆಸ್ತಿ ಹಿಂದೆ ಬಿದ್ದು ಮದುವೆ ಆಗೋದಕ್ಕೆ ಇವತ್ತು ನಿಮ್ಮಮ್ಮನ ಕೈ ಕೆಳಗಡೆ ಇದ್ದು ನಾನು ಇಂಥ ಜೀವನನ ಕಾಣ್ತಿದ್ದೀನಿ. ಒಂದು ಕ್ಷಣ ಕೂಡ ನೆಮ್ಮದಿ ಆಗಿಲ್ಲ. ಸ್ವಾಭಿಮಾನವನ್ನು ಮಾರ್ಕೋಬೇಕಾಗತ್ತೆ. ನನ್ನ ಮಗ ಆ ರೀತಿ ಬದುಕಬಾರ್ದು ಅನ್ನೋದೇ ನನ್ನ ಆಸೆ ಅಂದಾಗ ಮಗ ಕೂಡ ಒಪ್ಕೋತಾರೆ. ಫೈನಲಿ ಪ್ರವಣ್ ಪ್ರಣವ ಝಾನ್ಸಿ ಮೇಲಿನ ಆಸೆಯನ್ನ ಬಿಟ್ಟಿದ್ದಾರೆ. ಇತ್ತ ಕಡೆ ಆ ರಾಯ್ ಹೋಗಿದ್ದ ತಾತನ ಹತ್ರ ಝಾನ್ಸಿ ಮೇಡಮ್ ಕೂತ್ ಕಡೆನೆ ಒಂದು ಕಪ್ಪೆತ್ ಕೊಡೋಕ್ಕೂ ಕೂಡ ತಂದು ಕೊಡಿ ಅಂತ ಕೇಳ್ತಿದ್ರು. ಅಂಥದ್ರಲ್ಲಿ ಇವತ್ತು ಇಡೀ ಮನೆ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ಸಂಕಟ ಆಗುತ್ತೆ ಸರ್ ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತದೆ. ನಾನು ಮಾಡಬೇಕಾಗಿರುವ ಸ ಕೆಲಸನ ಅವ್ರ ಮನೆಯವರು ಅವ್ರ ಅತ್ತೆ ಮಾಡ್ತಿದ್ದಾರೆ. ಯಾವುದೇ ಒಂದು ಕಲ್ಲು ಶಿಲೆ ಆಗಬೇಕು ಅಂದರೂ ಅದಕ್ಕೆ ಒಂದು ಕೊಳ್ಳಿ ಪೆಟ್ಟು ಕೊಳ್ಳಿ ಪೆಟ್ಟು ಬೀಳಲೇಬೇಕು. ಕೊಳ್ಳಿ ಪೆಟ್ಟು ಬಿದ್ದಾಗ ಮಾತ್ರನೇ ಅಲ್ವಾ ಅದು ಒಂದು ಶಿಲೆ ಆಗೋದು. ಹಾಗೆ ಅವರು ಕೂಡ ನನ್ನ ಮೊಮ್ಮಕ್ಕಳನ್ನು ನಿಜವಾಗ್ಲೂ ಒಂದು ಶಿಲೆಯಾಗಿ ಮಾರ್ಪಡಿಸ್ತಿದ್ದಾರೆ. ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನ್ನ ಮೊಮ್ಮಕ್ಕಳಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಯನ್ನು ನೋಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಝಾನ್ಸಿ ಮತ್ತೆ ನೀರಿಟ್ಕೊಳ್ಳೋಕೆ ಬರ್ತಾಳೆ. ಯಾರು ಕೂಡ ಝಾನ್ಸಿನ ಬಿಡ್ತಿಲ್ಲ. ಬಟ್ ಇಲ್ಲಿ ಝಾನ್ಸಿ ಮಾತ್ರ ನಾನು ನೀರು ಇಟ್ಕೊಂಡು ಹೋಗೇ ತೀರೋದು, ಇವ್ರನ್ನೆಲ್ಲ ಕಾಯ್ಕೊಂಡಿರೋಷ್ಟ್ರಲ್ಲಿ ಖಂಡಿತ ನೀರು ಖಾಲಿ ಆಗ್ಬಿಡತ್ತೆ, ನಿಂತು ಹೋಗುತ್ತೆ ಅನ್ಕೊಂಡಿದ್ದೆ. ಇಲ್ಲಿ ನಾನು ಇಟ್ಕೋತೀನಿ ಅಂತ ಹೇಳಿ ಬೇರೆಯವರ ಬೆಂದಿಗೆನ ಪಕ್ಕಕ್ಕಿಟ್ಟು ತಾನು ಇಟ್ಕೊಳ್ಳೋಕೆ ಮುಂದಾಗ್ತಿದ್ರೆ ಇಡೀ ಹೆಂಗಸರೆಲ್ಲ ಸೇರ್ಕೊಂಡು ಝಾನ್ಸಿ ವಿರುದ್ಧ ಫೈಟ್ ಮಾಡೋಕೆ ಬಂದಿದ್ದಾರೆ. ಈ ಕಡೆ ಒಬ್ಬಳೇ ಇಟ್ಕೊಂಡು ಎರಡು ಬಿಂದಿಗೆ ಇಟ್ಕೊಂಡಿದ್ದೆ. ಎಲ್ಲರ ಜೊತೆ ಬಿಂದಿಗೆ ಕಿತ್ತಾಟಕದ ಜೊತೆಗೆ ಎಲ್ಲ ಹೆಂಗಸರ ಜೊತೆ ಫೈಟ್ಗೆ ಇಳದೇ ಬಿಟ್ಲು. ಫೈನಲಿ ಇಲ್ಲಿ ಪಲ್ಲವಿ ಎಲ್ಲರೂ ಕೂಡ ಅವಳು ಖಂಡಿತ ನೀರು ತರೋಕ್ಕಾಗೋದಿಲ್ಲ ಅಂತ ಅನ್ಕೊಂಡ್ರೆ ಎರಡು ಬಿಂದಿಗೆ ನೀರನ್ನು ಹೊತ್ಕೊಂಡು ಬಂದೇ ಬಿಟ್ಲು ಝಾನ್ಸಿ. ಫೈನಲಿ ಆ ಒಂದು ಟಾಸ್ಕಲ್ಲಿ ಝಾನ್ಸಿ ಗೆದ್ಲು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗತ್ತೆ ಮುಂದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಚುಗೆ ವೇಚ್ ಮಾಡೋದನ್ನು ಮರಿಬೇಡಿ.